ನಮಸ್ತೆ ಫ್ರೆಂಡ್ಸ್, ಇವತ್ತು ಸಿದ್ಧಿಗಳ ಒಡತಿ ಸಿದ್ಧಿದಾತ್ರಿ ಒಂಬತ್ತನೆಯ ದಿನ ಸಿದ್ಧಿಗಳ ಒಡತಿ ಸಿದ್ಧಿದಾತ್ರಿ ಬಗ್ಗೆ ತಿಳ್ಕೊಳ್ಳೋಣ. ನವದುರ್ಗೆಯರ ಒಂಬತ್ತನೇ ಅಥವಾ ಕೊನೆಯ ರೂಪವಾದ ಸಿದ್ಧಿದಾತ್ರಿ ದೇವಿಯನ್ನು ಇಂದು ಪೂಜಿಸಲಾಗುತ್ತದೆ. ಕೂಷ್ಮಾಂಡ ದೇವಿಯು ಭೂಮಂಡಲವನ್ನು ಸೃಷ್ಟಿಸಿದ ನಂತರ ಸೃಷ್ಟಿ, ಸ್ಥಿತಿ, ಲಯ ಹೇಗೆ ಎಂಬ ಪ್ರಶ್ನೆಯನ್ನು ಬ್ರಹ್ಮಗೆ ಬ್ರಹ್ಮನು ಜಗತ್ ಜಗನ್ಮಾತೆಗೆ ಕೇಳಿದಾಗ ದೇವಿಯು ಶಿವನ ದೇಹವನ್ನು ಶಿವ ಶಕ್ತಿಯನ್ನಾಗಿ ಮಾರ್ಪಡಿಸಿ ಅರ್ಧನಾರೀಶ್ವರನ ಸೂತ್ರವನ್ನು ಬ್ರಹ್ಮನಿಗೆ ಪ್ರದರ್ಶಿಸಿದ ದೇವಿಯೇ ಸಿದ್ಧಿದಾತ್ರಿ. ದೇವಿ ಸಿದ್ಧಿದಾತ್ರಿಯು ಬ್ರಹ್ಮನಿಗೆ ಭೂಮಂಡಲದಲ್ಲಿ ಸೃಷ್ಟಿಕರ್ತನ ಪಾತ್ರ ವಹಿಸಲು, ವಿಷ್ಣುವಿಗೆ ಸೃಷ್ಟಿ ಮತ್ತು ಅದರ ಜೀವಿಗಳನ್ನು ಸಂರಕ್ಷಿಸುವ ಪಾತ್ರವನ್ನು ಮತ್ತು ಶಿವನಿಗೆ ಸಮಯ ಬಂದಾಗ ಲೋಕಗಳನ್ನು ನಾಶ ಮಾಡುವ ಪಾತ್ರವನ್ನು ವಹಿಸಿಕೊಟ್ಟಳು. ಸಿದ್ಧಿ ಎಂದರೆ ಅಲೌಕಿಕ ಜ್ಞಾನ ಅಥವಾ ಅಸಾಮಾನ್ಯ ಜ್ಞಾನ. ಧಾತ್ರಿ ಎಂದರೆ ಅಭಯ ನೀಡುವವಳು, ಕೋರಿದ ಪ್ರಾರ್ಥನೆಗೆ ಕೂಡಲೇ ಸ್ಪಂದಿಸುವವಳು ಎಂದರ್ಥ. ದೇವಿ ಸಿದ್ಧಿದಾತ್ರಿಯು ಪರಿಪೂರ್ಣತೆ ಮತ್ತು ಎಲ್ಲ ರೀತಿಯ ವೈಭವ ಮತ್ತು ಮಹಿಮೆಯ ಮೂಲ ದೇವತೆಯಾಗಿದ್ದಾಳೆ. ತ್ರಿಮೂರ್ತಿಗಳಿಗೆ ಆಧ್ಯಾತ್ಮಿಕ ವೈಭವ ಹಾಗೂ ಪರಿಪೂರ್ಣತೆ ನೀಡಿದವಳು. ಆಧ್ಯಾತ್ಮದಲ್ಲಿ ಆನಂದ ಹುಡುಕುವವರಿಗೆ ಸಿದ್ಧಿದಾತ್ರಿ ದೇವಿಯು ಅಭಯ ನೀಡುತ್ತಾಳೆ. ಬ್ರಹ್ಮಸೂತ್ರದ ಪ್ರಕಾರ ದೇವಿಯು ತನ್ನ ಮಹಿಮೆಯಲ್ಲಿಯೇ ಸ್ಥಿತಳಾಗಿರುತ್ತಾಳೆ ಮತ್ತು ಮಹಿಮೆಯಲ್ಲಿಯೇ ಪ್ರಭಾವಶಾಲಿಯಾಗಿದ್ದಾಳೆ. ದೇವಿಯ ಜಡ ಜಡ ಚೈತನ್ಯ ಮತ್ತು ಸಚ್ಚಿದಾನಂದ ರೂಪಿಣಿ ಪ್ರಕೃತಿಯ ರೂಪವಾಗಿ ಬ್ರಹ್ಮರೂಪಿಣಿಯಾಗಿದ್ದಾಳೆ. ಬ್ರಹ್ಮರೂಪಿಣಿ ಶಕ್ತಿಯಲ್ಲಿರುವ ದೇವಿಯನ್ನು ಮಾತೃರೂಪದಿಂದಲೇ ಸ್ತುತಿಸಿ ದೇವಿಯ ಅನುಗ್ರಹಕ್ಕೆ ಪಾತ್ರರಾಗ ಪಾತ್ರರಾಗಬೇಕು. ದೇವಿಯ ಈ ಅವತ ಅವತಾರವನ್ನು ನಿರಾಕಾರ ಆದಿಶಕ್ತಿ ಎಂದು ಕರೆಯುತ್ತಾರೆ. ಜೀವನದ ಸಾರ್ಥಕತೆ ಎಂದರೆ ಜ್ಞಾನವನ್ನು ಪಡೆಯುವುದು. ಮೋಕ್ಷ ಸಾಧನೆಗೆ ಅಥವಾ ಜೀವನ್ಮುಕ್ತಿಯನ್ನು ಪಡೆಯಲು ಸಿದ್ಧಿದಾತ್ರಿ ದೇವಿಯ ಉಪಾಸನೆ ಬಹುಮುಖ್ಯ. ಶಾರದೀಯ ನವರಾತ್ರಿಯನ್ನು ಒಂಬತ್ತನೇ ಒಂಬತ್ತು ದಿನಗಳವರೆಗೆ ಆಚರಿಸಲಾಗುತ್ತದೆ. ಈ ಎಲ್ಲ ದಿನಗಳಲ್ಲೂ ದುರ್ಗಾದೇವಿಯನ್ನು ಒಂಬತ್ತು ವಿವಿಧ ರೂಪಗಳಿಂದ ಪೂಜಿಸಲಾಗುತ್ತದೆ. ಜೊತೆಗೆ ಮಹಾನವಮಿಯ ದಿನ ತಾಯಿ ಚಾಮುಂಡೇಶ್ವರಿಯನ್ನು ಮಹಿಷಿ ಮಹಿಷಮರ್ದಿನಿ ಎಂಬ ಹೆಸರಿನಿಂದಲೂ ಪೂಜಿಸಲಾಗುತ್ತದೆ. ಯಾರು ನಿಶ್ಚಲ ಮನಸ್ಸಿನಿಂದ ಜೀವನ್ಮುಖಿ ದೇವಿ ಸಿದ್ಧಿದಾತ್ರಿಯನ್ನು ಆರಾಧನೆ ಮಾಡುತ್ತಾರೋ ಅಂತಹವರಿಗೆ ದೇವಿಯು ಪ್ರಸನ್ನಳಾಗಿ ಸಕಲ ಐಶ್ವರ್ಯಗಳನ್ನು ನೀಡುವಳು, ಸಕಲ ಕಷ್ಟಗಳನ್ನು ನಿವಾರಣೆಗೊಳಿಸುವಳು. ಭಯ ಭಯವು ದೂರ ಓಡುವುದು, ವಿವಾಹ ತಡೆಗಳು ನೀಗು ನೀಗುವುದು, ಅತೃಪ್ತಿ ಆತಂಕಗಳಿ ಇರುವವರು, ವಿದ್ಯೆ ಪ್ರಗತಿಯ ಬಾಧೆಗಳಿಗೊಳಗಾಗಿರುವವರು, ಸಂತಾನಕ್ಕಾಗಿ ಹಾತೊರೆಯುವವರು, ಉದ್ಯೋಗ ವ್ಯಾಪಾರದಲ್ಲಿ ಏಳಿಗೆ ಇಲ್ಲದವರು, ರೋಗ ರುಜಿನಗಳಿಂದ ಹತಾಶೆಯಲ್ಲಿ ಇರುವವರು, ಸಕಲ ಸಂಕಷ್ಟದಲ್ಲಿರುವವರು ಈ ದೇವಿಯ ಆರಾಧನೆ ಮಾಡಿದರೆ ಬೇಗನೆ ಸುಖಿಯಾಗುತ್ತಾರೆ. ಈ ದಿನ ನವರಾತ್ರಿಯ ಅಂತಿಮ ದಿನವಾಗಿರುವುದರಿಂದ ಕುಟುಂಬದ ಸಮೃದ್ಧಿ ಹಾಗೂ ಯಶಸ್ಸಿಗೆ ಪ್ರಾರ್ಥಿಸಿದರೆ ದೈವಿಕ ಶಕ್ತಿ ಪ್ರಾಪ್ತಿಯಾಗುತ್ತದೆ.
ಮಂತ್ರ ಓಂ ದೇವಿ ಸಿದ್ಧಿದಾತ್ರಾಯ ನಮಃ. ಹೂವು ಮಲ್ಲಿಗೆ ಹೂವು. ನೈವೇದ್ಯಕ್ಕೆ ಅಕ್ಕಿ ಪಾಯಸ ನೈವೇದ್ಯ ಮಾಡ್ಬೋದು. ಬಣ್ಣ ನೇರಳೆ ಬಣ್ಣ ಸಿದ್ಧಿದಾತ್ರಿ ದೇವಿಗೆ ಇಷ್ಟವಾಗುತ್ತದೆ. ಗುರಿ ಮುಟ್ಟುವ ಬಣ್ಣ ನೇರಳೆ ಬಣ್ಣ ಅಂತಲೂ ಸಹ ಕರೀತಾರೆ. ನೋಡಿದ್ರಲ್ಲ, ದೇ ಸಿದ್ಧಿದಾತ್ರಿ ಬಗ್ಗೆ ತಿಳ್ಕೊಂಡ್ರಲ್ಲ. ಒಂಬತ್ತು ದಿನಗಳ ಬಗ್ಗೆ ಒಂದೊಂದು ದೇವಿಯ ವಿಶೇಷತೆಗಳನ್ನು ನಾನು ತಿಳಿಸ್ ತಿಳಿಸಿದ್ದೀನಿ. ನೀವು ನನ್ನ ಚಾನಲಲ್ಲಿ ಹೋಗಿ ನೋಡ್ಬೋದು. ಮನೋಲ್ಲಾಸ ಚಾನಲ್ಲಿಗೆ ಹೋದರೆ ಒಂಬತ್ತು ದೇವಿಗಳ ವಿವಿಧ ವಿಶೇಷತೆಗಳನ್ನು ನಾನು ನಿಮಗೆ ತಿಳಿಸಿದ್ದೀನಿ. ಹೋಗಿ ಒಂದೊಂದನ್ನೇ ನೋಡಿ. ನನ್ನ ಚಾನಲ್ ನಿಮಗೆ ನನ್ನ ಕತೆಗಳು ಇಷ್ಟ ಆದರೆ ಇದೇ ಥರದ ಒಳ್ಳೊಳ್ಳೆ ಕತೆಗಳನ್ನು ಹೇಳ್ತಾ ಹೋಗ್ತೇನೆ. ದೇವಿ ಬಗ್ಗೆ ಆಗಿರ್ಬೋದು, ಪುರಾಣದ ಬಗ್ಗೆ ಆಗಿರ್ಬೋದು, ಯಾವುದೇ ಥರದ ಕತೆ, ಎಲ್ಲ ಥರದ ಕತೆಗಳನ್ನು ಹೇಳ್ತಾ ಹೋಗ್ತೇನೆ. ನಿಮಗೆ ನನ್ನ ಚಾನಲ್ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಈ ಚಾನಲನ್ನು ಅಂತ ಹೇಳ್ತಾ ಇದ್ದೇನೆ. ಧನ್ಯವಾದಗಳು, ವಂದನೆಗಳು. ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ.